ನಮಸ್ಕಾರ ಎಲ್ಲರಿಗೂ. ನಾನಿವತ್ತು ನಿಮಗೆ ಬ್ಲೌಸ್ ಸ್ಟಿಚ್ ಮತ್ತು ಬ್ಲೌಸ್ ಕಟಿಂಗ್ ಹೇಗೆ ಮಾಡೋದು ಅಂತ ಹೇಳಿ ನಿಮಗೆ ತೋರಿಸ್ಕೊಡ್ತೇನೆ ರೀ. ನಾನು ಮೊದಲಿಗೆ ಇಲ್ಲಿ ಬ್ಲೌಸ್ ಕಟಿಂಗ್ ಮಾಡಿ ನಿಮ್ಗೆ ತೋರ್ಸಾಕತ್ತೇನೆ ರೀ ನಾನಿಲ್ಲಿ. ಮತ್ತು ನಾನಿಲ್ಲಿ ಉದ್ದ ಮತ್ತು ಅಗಲನ ಮೊದಲಿಗೆ ನಾನು ಮಾರ್ಕ್ ಹಾಕ್ಕೊಂಡು ಈ ಥರ ನಾ ಬಟ್ಟೆನ ಮಡಚಿ ಹಾಕ್ಕೊಂಡಿದ್ದೇನೆ ರೀ. ಸೊ ನಾನು ಇವಾಗ ತೋರ್ಸಾಕತ್ತೇನೆ ನಿಮ್ಗೆ ಕೊರಳು ಎಷ್ಟು ಇಟ್ಕೋಬೇಕು, ಬಗಲ್ ಎಷ್ಟು ಇಟ್ಕೋಬೇಕು ಅಂಥೇಳಿ. ನಾನಿಲ್ಲಿ ಮೊದಲಿಗೆ ಕೊರಳಿಗೆ ನಾನು 2 ಇಂಚ್ ತೊಗೊಂಡಿದ್ದೇನೆ ರೀ. ಅರ್ಧ ಭುಜ ನಾನು 3 ತೊಗೊಂಡಿದ್ದೇನೆ ರೀ. ಸೊ ಅವರ ಭುಜ ಪೂರ್ತಿ ಇರೋದು ಎಷ್ಟಿರುತ್ತೋ ಅದಕ್ಕೆ ಅರ್ಧ ಭಾಗ ನೀವು ತೊಗೋಬೇಕಾಗತ್ತೆ. ಸೊ ಬಗಲಿಗೋಸ್ಕರ ನಾನು ಕಂಕುಳು 5.5 ತೊಗೊಂಡಿದ್ದೀನಿ. ಸೊ ಎರಡೂ ಕಡೆ ನಾನು ಈ ಥರ ಮಾರ್ಕ್ ಹಾಕ್ಕೊಂಡು ಒಂದು ಸ್ಕೇಲ್ನ ಸಹಾಯದಿಂದ ಗೆರೆನ ಹಾಕ್ಕೊಂಡಿದ್ದೀನಿ. ಮತ್ತು ನಾನಿಲ್ಲಿ ಬಗಲಿಗೆ 1 ಇಂಚು ಅಥವಾ 1.5 ಇಂಚಿನಷ್ಟು ನಾನು ಮಾರ್ಕ್ ಹಾಕ್ಕೊಂಡು ಈ ಥರ ರೌಂಡ್ ಶೇಪ್ ಕೊಟ್ಟಿದ್ದೀನಿ. ಸೊ ನೋಡ್ತಿರ್ಬೋದು ನೀವು, ಮಾರ್ಕ್ ಕರೆಕ್ಟಾಗಿದೆ ಅಂತ ಹೇಳಿ ನಾನು ಮತ್ತೊಂದು ಸರಿ ಚೆಕ್ ಮಾಡ್ಕೊಳ್ತಾ ಇದ್ದೆ. ಸೊ ನಾನಿಲ್ಲಿ ಕ್ರಾಸ್ ಬೆಲ್ಟಿಗೆ ಕೆಳಗೆ 3.5 ಇಂಚು, ಮೇಲೆ 2.75 ಇಂಚನ್ನ ನಾನು ತೊಗೊಳಕತ್ತೇನೆ ರೀ. ಸೊ ಹೊಲಿಗೆಯಲ್ಲಿ ಹೋಗೋದ್ರಿಂದ ನಾನು ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ. ನಿಮಗೆ ಬೇಕಂದರೆ ಹೇಗಾಗುತ್ತೋ ಅನುಕೂಲಕ್ಕೆ ತಕ್ಕಂಗೆ ನೀವು ತೊಗೋಬೋದು. ಸೊ ನಾನಿಲ್ಲಿ ಸೇಫ್ಟಿ ಪಿನ್ನನ್ನು ಆ್ಯಡ್ ಮಾಡಿದ್ದೀನಿ. ನೀವು ಕೂಡ ಸೇಫ್ಟಿ ಪಿನ್ನ ಆ್ಯಡ್ ಮಾಡಿದರೆ ನಿಮಗೆ ಕಟ್ಟಿಂಗ್ ಮಾಡುವಾಗ ಮಾರ್ಕ್ ಮಾಡ್ಕೊಳ್ಳುವಾಗ ಎಲ್ಲಿ ಬಟ್ಟೆ ಸರಿದಾಡೋದಿಲ್ಲ. ಸೊ ಹಾಗಾಗಿ ನಾನು ಸೇಫ್ಟಿ ಪಿನ್ನನ್ನು ಹಾಕ್ಕೊಂಡಿದ್ದೀನಿ. ಇಲ್ಲಿ ನಾನು ಡಾರ್ಟ್ಸ್ನ ಮಾರ್ಕ್ ಮಾಡ್ಕೊಳಕತ್ತೇನೆ ರೀ. ನೋಡ್ತಿರ್ಬೋದು ನೀವು ಡಾರ್ಟ್ಸ್ನ ಯಾವ ಥರ ಮಾರ್ಕ್ ಮಾಡ್ಕೊಳತ್ತೇನೆ ಅಂಥೇಳಿ. ಅವರ ಎದೆ ಸುತ್ತಳತೆ ಪ್ರಕಾರವಾಗಿ ಅವರ ಡಾರ್ಟ್ಸ್ಗಳು ಬರ್ತಾ ಇರುತ್ತೆ. ಸೊ ನೀವು ನೋಡಿಕೊಂಡು ಈ ಥರ ನೀವು ಡಾರ್ಟ್ಸ್ನ ಹಾಕೋಬೇಕಾಗತ್ತೆ. ನಾನಿಲ್ಲಿ ಅವರ ಎದೆ ಸುತ್ತಳತೆಗೆ ತಕ್ಕಂತೆ ನಾನು ಡಾರ್ಟ್ಸ್ನ ಹಾಕ್ಕೊಂಡಿದ್ದೀನಿ, ನೋಡ್ತಿರ್ಬೋದು. ಮತ್ತು ನಾನು ಅರ್ಧ ಇಂಚ್ ಅರ್ಧ ಇಂಚಿಗೆ ಮಾರ್ಕ್ ಹಾಕ್ಕೊಂಡು ಈ ಥರ ನಾನು ಕ್ರಾಸಾಗಿ ಗೆರೆನ ಎಳ್ಕೊಂಡಿದ್ದೀನಿ. ಸೊ ನೋಡಿ ಇವಾಗ ಎಲ್ಲ ರೆಡಿ ಆಯಿತು. ನಾವಿವಾಗ ಕಟ್ಟಿಂಗ್ ಮಾಡ್ಕೊಂಬಿಡೋಣ. ನಾನು ಯಾಕೆ ಬೇಗ ಬೇಗ ಹೇಳ್ತಾ ಇದ್ದೀನಿ ಅಂದರೆ, ನಾನು ಮೊದಲಿಗೆ ಕಟ್ಟಿಂಗು ಸ್ಟಿಚಿಂಗು ಕೂಡ ನಾನು ತೋರಿಸಿದ್ದೆ. ಫಾರ್ ಬಿಗ್ನೆಸ್ ಆಗಿದ್ದರೆ ಇನ್ನೂ ಒಂದು ಸರಿ ನೋಡಿಕೊಂಡು ನಿಮಗೆ ಈಸಿ ಆಗುತ್ತೆ ಅಂಥೇಳಿ ನಾನು ಬೇಗ ಬೇಗ ತೋರಿಸಾತೀನಿ. ಏನಾದರೂ ಬಿಗ್ನೆಸ್ ಆಗಿದ್ದರೆ ನೀವು ಸ್ಲೋ ಆಗಿ ನೋಡಿಕೊಂಡು ಚೆನ್ನಾಗಿ ಕಲೀರಿ. ಸೊ ನೋಡಿರಿ, ನಾನೀಗ ಮೊದಲಿಗೆ ಕ್ರಾಸ್ ಬೆಲ್ಟ್ನ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಬಗಲ್ನ ಕಟ್ ಮಾಡಿಕೊಂಡು ನಾನೀಗ ಫ್ರಂಟು ಮತ್ತು ಬ್ಯಾಕ್ ಪಾರ್ಟ್ ಎರಡು ಕೂಡ ನಾನು ಸಪ್ರೇಟ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ನಾವಿಲ್ಲೇ ಫ್ರಂಟ್ ಪಾರ್ಟಿಗೆ ಏನು ಅರ್ಧ ಇಂಚ್ ಮಾರ್ಕ್ ಮಾಡ್ಕೊಂಡಿದ್ವಲ್ಲ ಬಗಲಿಗೆ, ಅದನ್ನು ಕಟ್ ಮಾಡ್ಕೊಂಡಿದ್ದೀನಿ ರೀ. ಸೊ ಕಟ್ ಮಾಡ್ಕೊಂಡಿದ್ದಾದಮೇಲೆ ನಾನು ಕೊರಳಿನ ಶೇಪ್ನ ಕಟ್ ಮಾಡ್ಕೊಳತ್ತೇನೆ ರೀ. ನಾನು ಕೊರಳಿನ ಶೇಪ್ನ ಇಲ್ಲಿ 6 ಇಂಚು ಅಥವಾ 6.5 ಇಂಚನ್ನು ಇಟ್ಕೊಂಡಿದ್ದೆ. ಸೊ ಅರ್ಧ ಇಂಚು ಹೋಗೋದ್ರಿಂದ ನಾನು 6.5 ಇಂಚನ್ನ ಇಟ್ಕೊಂಡಿದ್ದೆ. ನೋಡಿರಿ, ಈ ಥರ ಮಾರ್ಕ್ ಮಾಡ್ಕೊಂಡಾಗಿದ್ಮೇಲೆ ಆ ಕಡೆಯಿಂದ ಈ ಕಡೆ ಟ್ಯಾಪ್ ಮಾಡಿಕೊಂಡ್ರೆ ನಮಗೆ ಆ ಕಡೆ ಆಗಿದ್ದ ಮಾರ್ಕು ಈ ಕಡೆ ಬರುತ್ತೆ. ಸೊ ಆವಾಗ ನಾವು ಈಸಿಯಾಗಿ ಈ ಥರ ನಾವು ಮಾರ್ಕ್ ಮಾಡ್ಕೋಬೋದು. ಈ ಥರ ನೀವು ಒಂದು ಟಿಪ್ಸ್ನ ಫಾಲೋ ಮಾಡಿದರೆ ಈಸಿಯಾಗಿ ಬೇಗನೆ ನೀವು ಕಟ್ ಮಾಡಿಕೊಂಡು ಇಟ್ಕೋಬೋದು. ಸೊ ನೋಡಿ, ಫ್ರಂಟ್ ಪಾರ್ಟು ರೆಡಿ ಆಯಿತು. ಇವಾಗ ನಾನು ಬ್ಯಾಕ್ ಪಾರ್ಟ್ನ ತೊಗೊಂಡಿದ್ದೀನಿ. ಅಲ್ಲಿ ಕೂಡ ನಾನು ಕೊರಳಿಗೋಸ್ಕರ ಶೇಪ್ಗೋಸ್ಕರ 2 ಇಂಚನ್ನ ತೊಗೊಂಡಿದ್ದೀನಿ. ಕೆಳಗೆ ಮಡಚುವ ಸಲುವಾಗಿ 1.25 ಇಂಚನ್ನ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ ರೀ. ನೀವು 1.5 ಇಂಚು ನಿಮಗೆ ಜಾಸ್ತಿ ಬೇಕಂದರೆ ಮಡಚುವ ಸಲುವಾಗಿ ನೀವು ಹಾಕೋಬೋದು. ಅದೇ ಜಾಸ್ತಿ ಮಡಚಿದ್ರೆ ಅಷ್ಟೊಂದು ಚೆನ್ನಾಗಿ ಕಾಣಿಸೋದಿಲ್ಲ. ಅದಕ್ಕೋಸ್ಕರ ನಾನು 1.25 ಇಂಚನ್ನ ತೊಗೊಂಡಿದ್ದೀನಿ. ಬ್ಯಾಕಲ್ಲಿ ಅವರ ಬೆನ್ನಿನ ಭಾಗ ಎಷ್ಟಿರುತ್ತೋ ಅಷ್ಟು ನೋಡಿಕೊಂಡು ನೀವು ಇಲ್ಲಿ ಮಾರ್ಕ್ ಮಾಡ್ಕೊಳ್ಬೇಕಾಗತ್ತೆ.
ನೀವು ಬೆನ್ನಿಗೆ ಎಷ್ಟು ಡೀಪ್ ಬೇಕು ಅಷ್ಟು ಡೀಪ್ನ ನೀವು ಇಟ್ಕೋಬೋದು. ಸೊ ನಾನಿಲ್ಲಿ ಬೆನ್ನಿಗೆ 6.5 ಇಂಚು ಮತ್ತು ಬ್ಯಾಕ್ ಪಾರ್ಟ್ ಅದು ಕೂಡ 6.5 ಇಂಚ್ ಇತ್ತು. ಸೊ ನಾನು 6.5 ಇಂಚಿಗೆ ಮಾರ್ಕ್ ಮಾಡಿಕೊಂಡು ಇಲ್ಲಿ ಕೂಡ ನಾನು 2 ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇವಾಗ ಒಂದು ಸ್ಕೇಲ್ ತೊಗೊಂಡು ಇದನ್ನು ಗೆರೆನ ಎಳ್ಕೊಂಬಿಡೋಣ. ನೋಡಿರಿ, ಗೆರೆನ ಎಳ್ಕೊಂಡು ನಾನಿಲ್ಲಿ ರೌಂಡ್ ಶೇಪ್ನ ಕೊಡ್ತಾ ಇದ್ದೀನಿ. ನಿಮಗೆ ಯಾವ ಶೇಪ್ ಬೇಕಾದರೂ ನೀವು ತೊಗೋಬೋದು. ಅಲ್ಲಿ ಚೌಕ, ರೌಂಡು, ಸ್ಕ್ವೇರು ಈ ಥರ ಯಾವುದಾದ್ರು ತೊಗೋಬೋದು ನಿಮಗೆ ಅನುಕೂಲಕ್ಕೆ ತಕ್ಕಂತೆ. ಸೊ ನಾನಿಲ್ಲಿ ಈ ಕಡೆಯಿಂದ 4 ಇಂಚನ್ನ ಇಟ್ಕೊಂಡು ಡಾಟ್ಸ್ನ ಮಾರ್ಕ್ ಮಾಡ್ಕೊಳತ್ತೀನಿ. ಫ್ರಂಟ್ ಪಾರ್ಟಿಗೆ 4 ಡಾಟ್ಸ್ ಬರುತ್ತೆ, ಬ್ಯಾಕ್ ಪಾರ್ಟಿಗೆ 2 ಡಾಟ್ಸ್ ಬರುತ್ತೆ. ಸೊ ನೋಡಿಕೊಂಡು ನೀವು ಹಾಕೋರಿ. ಇಲ್ಲಿ ಒಂದು ಮುಕ್ಕಾಲು ಭಾಗನಷ್ಟು ನಾನು ಡಾಟ್ಸ್ನ ಮಾಡ್ಕೊಂಡಿದ್ದೀನಿ ರೀ. ನೋಡಿರಿ, ಈ ಥರ ಡಾಟ್ಸ್ನ ನಾನು ಮಾರ್ಕ್ ಮಾಡಿಕೊಂಡು ಇವಾಗ ನಾವು ಕಟ್ ಮಾಡಿಕೊಂಡು ತೊಗೊಂಬಿಡೋಣ ರೀ. ನೋಡಿರಿ, ಈ ಥರ ನನ್ನ ಬ್ಯಾಕ್ ಪಾರ್ಟ್ ಕೂಡ ಕಟ್ ಮಾಡಿಕೊಂಡು ತಗೊಂಡಿದ್ದು ಆಯಿತು. ಸೊ ಸೇಫ್ಟಿ ಪಿನ್ ಹಾಕಿದ್ನಲ್ಲ ಅವನ್ನೆಲ್ಲ ಸೈಡಲ್ಲಿ ಇಟ್ಕೊಂಡು ನಾವೇನು 1.25 ಇಂಚಿಗೆ ಮತ್ತು ಡಾಚ್ನ ಏನು ಮಾರ್ಕ್ ಮಾಡ್ಕೊಂಡಿದ್ವಲ್ಲ ಅದನ್ನು ಸಹಿತ ನಾವು ಎರಡು ಸೈಡ್ ಟ್ಯಾಪ್ ಮಾಡಿಕೊಂಡ್ರೆ ನಮಗೆ ಈ ಕಡೆ ಕೂಡ ಅದು ಕಾಣಿಸುತ್ತೆ. ಸೊ ಆವಾಗ ನಾವು ಈಸಿಯಾಗಿ ಮತ್ತೆ ಗೆರೆನ ಹಾಕ್ಕೊಂಡು ಕಟ್ ಮಾಡ್ಕೋಬೋದು. ನೋಡಿರಿ, ಈ ಕಡೆನೂ ಗೆರೆ ಹೀಗೆ ಇದೆ. ಸೊ ಅದರ ಮೇಲೆ ನಾವು ಮಾರ್ಕ್ ಹಾಕ್ಕೊಂಡು ಚೆನ್ನಾಗಿ ತಿದ್ದಿದರೆ ಅದು ನಮಗೆ ಕರೆಕ್ಟ್ ಆಗುತ್ತೆ. ಸೊ ಬ್ಯಾಕ್ ಪಾರ್ಟ್ ಕೂಡ ನಮಗೆ ರೆಡಿ ಆಯಿತು. ನೋಡಿ, ಬ್ಯಾಕ್ ಪಾರ್ಟ್ ಕೂಡ ರೆಡಿ ಆಯ್ತಲ್ಲ. ಸೊ ಉಳಿದಿರೋ ಬಟ್ಟೆ ಅಂತ ಕಟ್ ಮಾಡಿಕೊಂಡು ನಮಗೆ ಇನ್ನೊಂದು ಕ್ರಾಸ್ ಬೆಲ್ಟ್ ಬೇಕು. ಅದಕ್ಕೋಸ್ಕರ ನಾವಿಲ್ಲಿ ಇನ್ನೊಂದು ಕ್ರಾಸ್ ಬೆಲ್ಟ್ನ ಈ ಥರ ಬಟ್ಟೆ ಉಳಿದಿರುತ್ತಲ್ಲ ಅದನ್ನು ತೊಗೊಂಡು ಈ ಥರ ಕಟ್ ಮಾಡ್ಕೋಬೇಕ್ರಿ. ನಮಗೆ ಸಾದಾ ಬ್ಲೌಸ್ ಕಟ್ಟಿಂಗ್ ಅಥವಾ ಸಾದಾ ಬ್ಲೌಸ್ ಸ್ಟಿಚಿಂಗ್ ಮಾಡುವಾಗ ನಮಗೆ ಡಾಟ್ಸ್ಗಳು, ಕ್ರಾಸ್ ಬೆಲ್ಟ್ಗಳು ಏನಿದೆಯಲ್ಲ ಎರಡೆರಡು ಬೇಕಾಗುತ್ತೆ. ಸೊ ನೀವು ನೋಡಿಕೊಂಡು ನೀವು ಕಟ್ ಮಾಡ್ಕೊರಿ. ಬಟ್ಟೆ ಏನಾದರೂ ಸಾಲದೆ ಇಲ್ಲದೆ ಒಳಗೆ ಹಾಕೋಕೆ ಬೇರೆ ಬಟ್ಟೆ ಏನಾದರೂ ನೀವು ತೊಗೋಬೋದು. ನೋಡಿ, ನಾನು ಸೈಡಲ್ಲಿ ಕಟ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ತೋಳು ಕಟ್ ಮಾಡೋಣ ರೀ. ನೋಡಿರಿ, ನಾನು ಎಲ್ಲನೂ ಒಂದೇ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನೀವು ಬಿಗಿನರ್ಸ್ ಏನಾದರೂ ಆಗಿದ್ದರೆ ಚೆನ್ನಾಗಿ ನೋಡಿಕೊಂಡು ನೀವು ಕಟ್ ಮಾಡ್ಕೊಳ್ಳೋದನ್ನ ಕಲಿಬೋದು. ಸೊ ನೋಡಿ, ನಾನೀಗ ತೋಳನ್ನ ಕಟ್ ಮಾಡೋಕ್ಕೆ ರೆಡಿ ಮಾಡ್ಕೊಳಕತ್ತೀನಿ ರೀ. ಮೊದಲಿಗೆ ನಾನಿಲ್ಲಿ 1.25 ಇಂಚಿನಷ್ಟು ನಾನು ಮಾರ್ಕ್ ಮಾಡ್ಕೊಂಡೇನಿ ರೀ. ಅದು ಮಡಚುವ ಸಲುವಾಗಿ ಕೈಯಲ್ಲಿ. ಸಾದಾ ಬ್ಲೌಸ್ ಆದರೆ ಕಟ್ ಮಾಡಿ ಇದು ಮಾಡ್ಕೋಬೋದು. ನಾನಿಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೀನಿ ರೀ. ನೋಡಿರಿ, ಆ ಕಡೆ ಅರ್ಧ ಇಂಚು, ಈ ಕಡೆ ಅರ್ಧ ಇಂಚು. ನಮಗೆ ಮೇನ್ ಬೇಕಾಗಿರೋದು 8 ಇಂಚು. ಸೊ ನಾನು 8.5 ಇಂಚನ್ನ ತೊಗೊಂಡಿದ್ದೀನಿ. ಯಾಕಂತ ಹೇಳಿದ್ರೆ ನಾವು ಸ್ಟಿಚ್ ಮಾಡುವಾಗ ಹೊಲಿಗೆಯಲ್ಲಿ ಹೋಗುತ್ತೆ, ಅದಕ್ಕೋಸ್ಕರ ನಾನು ಅರ್ಧ ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ನೋಡಿರಿ, ಶೇಪಿಗೋಸ್ಕರ 3 ಇಂಚನ್ನ ತೊಗೊಂಡಿದ್ದೀನಿ, ಈ ಕಡೆ 1 ಇಂಚನ್ನ ತೊಗೊಂಡಿದ್ದೀನಿ. ಸೊ ನೋಡಿರಿ, 1 ಇಂಚು 3 ಇಂಚಿಗೆ ನಾವು ಮಾರ್ಕ್ ಮಾಡ್ಕೊಂಡಿದ್ದಲ್ವ, ಅಲ್ಲಿಂದ ಇಲ್ಲಿಗೆ ನಾವು ಶೇಪ್ನ ತೊಗೋಬೋದು. ನಮಗೆ ರೆಡಿ 8, ಅರ್ಧ ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ರೆ 8.5 ಇಂಚು. ಮತ್ತು ಕೆಳಗೆ ನಾನು 1.25 ಇಂಚಿನಷ್ಟು ಮಡ್ಚಾಕೆ ತೊಗೊಂಡಿದ್ದೀನಿ ರೀ. ಸೊ ನೋಡಿರಿ, ಇಲ್ಲೊಂದು ನ್ಯಾಚ್ ಹಾಕೊಂಡ್ಬಿಡ್ರಿ. ಸರಿಯಾಗಿ ಕಟ್ ಮಾಡ್ಕೋಬೇಕು, ಇಲ್ಲಾಂದರೆ ಹಿಂದೆ ಮುಂದೆ ಆಗೋ ಸಾಧ್ಯತೆ ಭಾಳ ಇರುತ್ತೆ. ಸೊ ಇದನ್ನು ಸಹಿತ ನಾವು ಫ್ರಂಟ್ ಪಾರ್ಟ್ನ ಈ ಥರ ಕಟ್ ಮಾಡಿಕೊಂಡು ಒಂದು ಸರಿ ಆ ಕಡೆಯಿಂದ ಈ ಕಡೆ ನಾವು ಟ್ಯಾಪ್ ಮಾಡಿಕೊಂಡ್ರೆ ಆ ಕಡೆ ಹಾಕಿರೋ ಮಾರ್ಕು ಈ ಕಡೆ ಬಂದು ನಮಗೆ ಸಿಗುತ್ತೆ. ಈಸಿಯಾಗಿ ನಾವು ಮತ್ತೆ ಇದನ್ನು ಗೆರೆ ಎಳ್ಕೋಬೋದು. ನೋಡಿರಿ, ಈ ಥರ ಗೆರೆ ಎಳ್ಕೊಂಡು ನಾವು ಫ್ರಂಟು ಬ್ಯಾಕ್ ಅಂತ ಹೇಳಿ ಬರ್ಕೊಂಡ್ರೆ ನಮಗೆ ಸ್ಟಿಚ್ ಮಾಡುವಾಗ ಕರೆಕ್ಟಾಗಿ ಗೊತ್ತಾಗ್ಬಿಡುತ್ತೆ. ಸೊ ನಾವು ಈ ತೋಳು ಕೂಡ ರೆಡಿ ಆಯಿತು. ಇವಾಗ ನಾವು ಪೈಪಿಂಗ್ ಬಟ್ಟೆನ ಕಟ್ ಮಾಡ್ಕೋಬೇಕ್ರಿ. ಪೈಪಿಂಗ್ನ ಹೇಗೆ ಕಟ್ ಮಾಡ್ಕೋಬೇಕು? ಕ್ರಾಸಲ್ಲಿ ಕಟ್ ಮಾಡ್ಕೋಬೇಕ್ರಿ.
ನೋಡಿ, ನಾನಿಲ್ಲಿ ಕ್ರಾಸಲ್ಲಿ ಕಟ್ ಮಾಡ್ಕೊಳಕತ್ತೀನಿ. ನಿಮಗೆ ಎಷ್ಟು ಬೇಕು ನೋಡಿರಿ ಅಷ್ಟೇ ನೋಡಿಕೊಂಡು ಕ್ರಾಸಲ್ಲಿ ನೀವು ಮಾರ್ಕ್ ಹಾಕ್ಕೊಂಡು ಕಟ್ ಮಾಡ್ಕೋಬೋದು. ನಾನು ಸ್ಟಿಚಿಂಗ್ ಮಾಡುವಾಗ ಕಟ್ ಮಾಡ್ಕೊತೀನಿ. ಇಲ್ಲಿ ನಾನು ಸೊ ನೋಡಿ, ನಮ್ಗೆ ಎಲ್ಲ ಪಾರ್ಟ್ಗಳು ರೆಡಿ ಆಯಿತು. ಮುಂದಿನ ವಿಡಿಯೋದಾಗ ನಾನು ಸ್ಟಿಚ್ ಮಾಡೋದು ಹೇಗೆ ಅಂತ ಹೇಳಿ ನಿಮ್ಗೆ ತೋರಿಸ್ಕೊಡ್ತೇನೆ ರೀ. ಏನಾದರೂ ವಿಡಿಯೋ ಆದರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. Thank you.